ಎಣ್ಣೆ ಸಚಿವರ ಸೀಟ್ಗೆ ಸಿಎಂ ಏಟು ಅಬಕಾರಿ ಕರ್ಮಕಾಂಡ ಬಟ್ಟ ಬಯಲಾಗೇ ಬಿಡ್ತು ಲೋಕಾಯುಕ್ತ ಲಂಚೇಶ್ವರ ಪಾಳಯದಲ್ಲಿ ಅಬಕಾರಿ ಸಚಿವರದ್ದೇ ಸುದ್ದಿ ಅಬಕಾರಿ ಸಚಿವ ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಸಿಎಂ ಸೂಚಿಸಾಯಿತು ಸಿಎಂ ಸಿದ್ದರಾಮಯ್ಯ ಕೆಂಗಣ್ಣಿಗೆ ತಿಮ್ಮಾಪುರ್ ತಕ ಅಂತ ಕುಣಿತವ್ರೆ ಜುಲೈ ವಿಧಾನಸಭಾ ಅಧಿವೇಶನದೊಳಗೆ ತಿಮ್ಮಾಪುರ್ ಮಾಜಿ ಸಚಿವರಾಗಲಿದ್ದಾರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮತ್ತೊಂದು ವಿಕೆಟ್ ಪತನ ಫಿಕ್ಸ್ ಅಬಕಾರಿ ಸಚಿವ ಬಿ ತಿಮ್ಮಾಪುರ್ ರಾಜೀನಾಮೆ ಸಾಧ್ಯತೆ ಲೋಕ ಕೋಟಿ ಕೋಟಿ ಹಗರಣಕ್ಕೆ ಆರ್ ಬಿ ತಿಮ್ಮಾಪುರ್ ತಲೆದಂಡ ನಿಂಗಪ್ಪನ ಮೂಲಕ ಕೋಟಿ ಕೋಟಿ ವಸೂಲಿ ಮಾಡಿದ ಲೋಕಾಯುಕ್ತ ಡೀಲಿಂಗ್ ಮಾಸ್ಟರ್ ನಿಂಗಪ್ಪ ಅರೆಸ್ಟ್ ಆಗ್ತಿದ್ದಂತೆ ಹಗರಣ ಬಯಲಿಗೆ ಕೋಟಿ ಕೋಟಿ ಡೀಲಿಂಗ್ ನಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ್ ರಾಜೀನಾಮೆ ಯಾವುದೇ ಕ್ಷಣ ಸಚಿವ ಸ್ಥಾನಕ್ಕೆ ಆರ್ ಬಿ ತಿಮ್ಮಾಪುರ್ ರಿಸೈನ್ ಸಾಧ್ಯತೆ ರಾಜ್ಯದಲ್ಲಿ ಅಬ್ಕಾರಿ ಹಗರಣಕ್ಕೆ ಬೀಳುತ್ತೆ ಮತ್ತೊಂದು ಸಚಿವರ ವಿಕೆಟ್ ಸೊ ನೋಡಿದ್ರಲ್ಲ ಅಲ್ಲರಿ ಮಂತ್ರಿಗೆ ಲೋಕ ಎಸ್ಪಿ ಮಾಡ್ತಾರೆ ಈ ನಾವು ಎಲ್ಲಿದ್ದೀವಿ ಏನು ಮಾಡ್ತಿದೀವಿ ಅಲ್ಲ ಸಿಎಂ ಮೋಸ್ಟ್ಲಿ ಅಬಕಾರಿ ಕರ್ಮಕಾಂಡ ಬಟ್ಟ ಬಯಲ ನಾವಂತೂ ಲೋಕಾಯುಕ್ತದ ಲಂಚಾವತಾರವನ್ನು ಒಂದೊಂದು ದಿನಕ್ಕೂ ರಿವೀಲ್ ಮಾಡ್ತಾ ಇದೀವಿ ಸೊ ಲೋಕಾಯುಕ್ತ ಲಂಚೇಶ್ವರರ ಪಾಳ್ಯದಲ್ಲಿ ಅಬಕಾರಿ ಸಚಿವರದ್ದೇ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ಗೆ ಗೇಟ್ ಪಾಸ್ ಸಿಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಬಿ ತಿಮ್ಮಾಪುರ್ ರಾಜೀನಾಮೆ ನೀಡುವಂತಹ ಸಾಧ್ಯತೆ ಇದೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಸಿಎಂ ಸೂಚಿಸ ಸಿಎಂ ಸಿದ್ದರಾಮಯ್ಯ ಕೆಂಗಣ್ಣಿಗೆ ತಿಮ್ಮಾಪುರ್ ತಕ ಇನ್ನು ಮುಗ್ದೇ ಹೋಯ್ತು ಇನ್ನು ಜುಲೈ ವಿಧಾನಸಭಾ ಅಧಿವೇಶನದೊಳಗೆ ತಿಮ್ಮಾಪುರ್ ಮಾಜಿ ಸಚಿವ ಸಚಿವರಾಗಲಿದ್ದಾರೆ ಸೊ ಏನು ನಿಂಗಪ್ಪನ ಮೂಲಕ ಕೋಟಿ ಕೋಟಿ ವಸೂಲಿ ಮಾಡಿದ್ದ ಲೋಕಾಯುಕ್ತ ಡೀಲಿಂಗ್ ಮಾಸ್ಟರ್ ಲಿಂಗಪ್ಪ ನಿಂಗಪ್ಪ ಅರೆಸ್ಟ್ ಆಗ್ತಿದ್ದಂತೆ ಹಗರಣಗಳು ಬಯಲಿಗೆ ಬರ್ತಾ ಇದೆ ಒಂದೊಂದು ಹೆಸರುಗಳು ರಿವಿಲ್ ಆಗ್ತಾ ಇದೆ ಒಬ್ಬೊಬ್ರು ಕೂಡ ಎಲ್ಲರಿಗೂ ಕೂಡ ಏನೇನು ಮಾಡಿದ್ರು ಕೋಟಿ ಕೋಟಿ ಲಂಚ ಅದೆಲ್ಲ ಹಗರಣ ಬಯಲಿಗೆ ಬರ್ತಾ ಇದೆ